ಪರಮ ಪೂಜ್ಯ ಶ್ರೀ ಸದ್ಗುರುನಾಥ್ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಂಗಕ್ಕೆ ಕೋಟಿ ಕೋಟಿ ನಮನಗಳನ್ನು ಹೇಳಿ, ಹಾಗೆ ಸುಕ್ಷೇತ್ರ ಎನಿಸಿಕೊಂಡಂತ ಅದ್ಮಾಪುರ ಬಾಳ್ಮಮ್ಮ ಅವರ ಕರ್ತೃಗದ್ದಿಗೆಗೇನು ದೀರ್ಘ ಪ್ರಣಾಮಗಳನ್ನು ಹೇಳಿ, ಹಾಗೆ ಅಧ್ಯಕ್ಷಸ್ಥಾನ ವಹಿಸಿಕೊಂಡಂತ ಸುರೇಶ್ ಮಹಾರಾಜರಿಗೂ ಕೂಡ ಅವರ ಶ್ರೀಚರಣಕ್ಕೂ ವಂದಿಸಿ, ಹಾಗೆ ವೇದಿಕೆ ಮೇಲೆ ಕುಳಿತಂತ ಶಿವಶರಣರು ಅವರಿವರನ್ನಲ್ಲದೆ ಇವ್ರಿಗೆ ಕೂಡ ಶ್ರೀಚರಣಕ್ಕೆ ನಮಸ್ಕರಿಸಿ, ಹಾಗೆ ಎದುರುಗಡೆ ಕುಳಿತಂತ ಶಿವಶರಣರು ಶರಣಿಯರಿಗೂ ಕೂಡ ಅನೇಕ ಅನೇಕ ವಂದನೆಗಳು. ಇಲ್ಲಿ ಬಾಳಗಿರಿ ಶರಣರು ಎಲ್ಲ ಹೇಳ್ಕೊತ ಬಂದ್ರು, ಉಡಿ ತುಂಬುದು ಹೆಂಗ ಏನ. ದೊಡ್ಡದೊಂದ ಅಮೂಲ್ಯವಾದ ಒಂದ ಮಿಷನ್ ಕೊಟ್ಟಿದ್ರತ್ತ, ಆದ್ರ ಅದನ್ನ ನಡೆಸೋದು ಹೆಂಗ ತೋರಿಸಿದ್ದಿಲ್ಲ. ಅದಕ್ಕ ನಡೆಸೋದು ಹೆಂಗಪ್ಪ ಅಂತಂದ್ರ, ಹರನಾಮವನ್ನು ಬಿಡದೆ ಜಪಿಸಬಲ್ಲವರು ಭವ ಮರಣ ಮಾಯಾ ಕರ್ಮ ಮಲಪಾಶ ಬಂದ ಬಹು ದುರಿತ ಸಂಸಾರ ಸಂತಾಪ ಸಂಚಯ ಒಳಿದು ವರ ಯಾವ್ದ್ರಿ ಸಂಚಯ ಒಳಿದು ಸಂಚಯ ಒಳಿದು ಹಾ ಮುಂದ ನೋಡೋಣ ಬರ್ತೈತ್ರಿ. ಅದ ಎಲ್ಲಿ ಅಲ್ಲಿ ಕಡೆ ಲಕ್ಷ ಕೂಡ ನಾವ್ ಐತ್ರಿ. ಹಾ ವರ ಭೋಗ ಮೋಕ್ಷ ಬಹುದು ಅಂತ ನೋಡ್ರಿ. ಎಲ್ಲ ಮನುಷ್ಯರಿಗೆ ಉಡಿ ತುಂಬ್ಕೋಬೇಕು, ಪೂಜೆ ಪುನಸ್ಕಾರಗಳ ಮಾಡಬೇಕು. ಆದ್ರ ಕೂತಾಗ ನಿತ್ತಾಗ ಮಣಿಗಿದಾಗ ಇಪ್ ಒಂದ ಆ ಇಪ್ಪತ್ತೊಂದು ಸಾವಿರದ ಆರ್ನೂರ ಒಂದು ಶ್ವಾಸೋಶ್ವಾಸದ ಮನುಷ್ಯಗೆ ಒಂದು ಶ್ವಾಸ ತಪ್ಪದೆ ಆ ಗುರು ಕೊಟ್ಟಂತ ಇಲ್ಲ ಎಷ್ಟು ದೇವರ ಇಲ್ಲಾದ್ರ ಆ ಪರಮಾತ್ಮನ ನಾಮಸ್ಮರಣೆ ಎಡಬಿಡದೆ ಯಾರು ಮಾಡ್ತಾರಲ್ಲ ಅವ್ರಿಗೆ ಭವಬಂಧನವನ್ನ ನಾಶ ಮಾಡುವಂತ ಶಕ್ತಿ ಎದರ ಒಳಗೈತಪ್ಪ ಅಂತಂದ್ರ ಆ ಶಿವನ ಮಂತ್ರ ಮಹಾಮಂತ್ರದೊಳಗೈತಿ. ಆ ಮಂತ್ರ ನೀವು ಯಾವಾಗ ಕೂತಾಗ ನಿಂತಾಗ ನಿಮಗ್ ಕಷ್ಟ ಬಂದಾಗ ದುಃಖ ಬಂದಾಗ ಎಂಥ ಪರಿಸ್ಥಿತಿದ ಒಳಗುನು ಅವಾಗ ಆ ನಾಮಸ್ಮರಣೆಯನ್ನು ನೀವು ಜರ್ಕರ ಮಾಡಿದ್ರಿ ಅಂದ್ರ ನಿಮ್ಮಲ್ಲಿ ಇರ್ತಕ್ಕಂತ ದುಃಖ ದುಮ್ಮಾನಗಳ ನಾಶ ಆಗಿ ಹೋಗ್ತಾವಂತ. ಅದಕ್ಕೆ ಬಸವಣ್ಣವರು ಒಂದ ಮಾತು ಹೇಳಿದ್ರು, ಕರಿ ಅಂಜುದು ಅಂಕುಶಕ್ಕಯ್ಯ, ಗಿರಿ ಅಂಜುದು ವಜ್ರಾಯುಧಕ್ಕಯ್ಯ, ಕಾನನ ಅಂಜುದು ಬೇಗಗಯ್ಯ, ತಮಂಗ ಅಂಜುದು ಜ್ಯೋತಿಗಯ್ಯ, ಪಂಚ ಮಹಾಪಾತಕ ಅಂಜುದು ನಿನ್ನ ನಾಮಕ್ಕಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಅದ ನಿಜಗುಣ ಶಿವಗಳಿದೈತಿ, ಅಷ್ಟು ಸಸಾರ ನಿಮಗೆ ತಿಳಿದಿಲ್ಲ. ಇದು ಸಸಾರಾಗಿ ಹೇಳುದಂದ್ರ ಕರಿ ಅಂದ್ರ ಆನಿ, ಆನಿ ಅಷ್ಟ ಬಲವಾನ ಶಕ್ತಿ ಉಳಿದು ಯಾವುದರೇ ನಿಮ್ಮಲ್ಲಿ ಒಂದ ದುಃಖ ಬರ್ತೈತಿ, ನಿಮ್ಮನ್ನ ಬಂದ ಆವರಿಸಿ ನಿಮ್ಮನ್ನ ನಾಶ ಮಾಡ್ತೈತಿ ಅಂದ್ರ ಅದಕ್ಕೆ ಯಾವ್ದಪ್ಪ ಅಂತಂದ್ರ ಆನಿನ ಎದುರ್ಸು ತಾಕತ್ ಯಾವ್ದಪ್ಪ ಅಂತಂದ್ರ ಒಂದು ಅಂಕುಶ್, ಒಂದು ಚಡಿ ಸಾಕು. ಒಂದು ಚಡಿ ಅದಕ್ಕೆ ಕುತ್ತಿಗೆ ಹಿಡಿದ್ರ ಆ ಆನಿ ನೀವು ಏನ್ ಹೇಳ್ತೀರ ಅದನ್ನ ಕೇಳ್ತೈತಿ. ಅದು ಮಾವುತಾದ ಒಂದು ಅಂಕುಶದ ಹಂಗ ಹಿಡಿದ ಆನಿ ಅಂತ ತಾಕತ್ ಉಳಿದ ಆನಿನ ಎದುರಿಸುವಂತ ಶಕ್ತಿ ಎದರಾಗೈತಿ ಅಂದ್ರ ಅಂಕುಶಕ್ಕೈತಿ ಅದು. ಹಂಗ ನಿಮ್ಮಲ್ಲಿ ಇರ್ತಕ್ಕಂತ ಯಾವುದ ಒಂದು ದುಷ್ಟ ಶಕ್ತಿ ಬಂದ ನಿಮ್ಮನ್ನ ಆವರಿಸಿ ನಿಮ್ಮನ್ನ ಕಾಡ್ತೈತಿ ಅನ್ನೋದು ಇತ್ತಂದ್ರ ಒಂದ ನಾಮಸ್ಮರಣೆ ಸಾಕು, ಆ ಆನಿ ಅಂತ ಬಲವಾನ್ ಇದ್ದಿದ್ರು ಕೂಡ ನಾಶ ಆಗುವಂತ ಶಕ್ತಿ ಯಾವ್ದೈತಪ್ಪ ಅಂತಂದ್ರ ಆ ಪರಮಾತ್ಮ ಕೊಟ್ಟಂತ ಮಹಾಮಂತ್ರ, ಇಲ್ಲ ಆ ಪರಮಾತ್ಮನ ಮಂತ್ರ ಜಪ ಮಾಡೋದ್ರಿಂದ ಅಂತ ಶಕ್ತಿ ಐತೆ. ಕರಿ ಅಂಜುದು ಅಂಕುಶಕ್ಕಯ್ಯ, ಗಿರಿ ಅಂಜುದು ವಜ್ರಾಯುಧಕ್ಕಯ್ಯ. ನಮ್ಮ ಪಾಪದ ರಾಶಿ ಗುಡ್ಡ ಗುಡ್ಡದಷ್ಟು ತುಂಬಿ ಬಿದ್ದಿದ್ರು ಕೂಡ, ಅಲ್ಲಿ ಬೆಟ್ಟದಷ್ಟು ಬೆಳೆದಿದ್ರು ಕೂಡ ಗುಡ್ಡದೊಳಗ ಆ ಅಷ್ಟ ಪಾಪವನ್ನ ನಾಶ ಮಾಡೋದು ಯಾವ್ದ್ರಿ? ಅದ ನಾಶ ಮಾಡೋದು ಯಾವ್ದಪ್ಪ ಅಂತಂದ್ರ ಒಂದ ಸಾಕು ವಜ್ರಾಯುಧ. ಒಂದು ವಜ್ರಾಯುಧ ಒಂದು ಹಾರಿ ಸಾಕು. ಆ ಹಾರಿದ್ರ ಆ ಗುಡ್ಡವನ್ನು ಸಪಾಟ್ ಮಾಡುವಂತ ಶಕ್ತಿ ಎದರೊಳಗೈತಪ್ಪ ಅಂತಂದ್ರ ಆ ಹಾರಿ ಒಳಗೈತಿ. ಹಂಗ ಗುಡ್ಡದಷ್ಟು ದೊಡ್ಡದಾಗಿ ನಮ್ಮ ದುಃಖ ಬಂದು ಎದುರಿಗೆ ನಿಂತಿದ್ರು ಕೂಡ ಅದನ್ನ ನಾಶ ಮಾಡುವ ಶಕ್ತಿ ಯಾವ್ದೈತಪ್ಪ ಅಂತಂದ್ರ ನೀವು ಪರಮಾತ್ಮನ ನಾಮಸ್ಮರಣೆ ಮಾಡುವಂತ ಆ ಬಲದೊಳಗೈತೆ. ಗಿರಿ ಅಂಜುದು ಅಂಕುಶಕ್ಕಯ್ಯ, ತಮಂಗ ತಮಂಗ ಅಂಜುದು ಜ್ಯೋತಿಗಯ್ಯ. ತಮಂಗ ಅಂದ್ರ ಈಗ ಕತ್ಲೈತ್ರಿ, ಇಂಕ ತನಕ ಲೈಟ್ ಹೋಯ್ತು, ಲೈಟ್ ಹೋಯ್ತು ಕತ್ಲಿಗ ಬಿದ್ದು ಬಿಡ್ತು. ಹಂಗ ಜೀವನದೊಳಗ ಕರಾಳ ದಿವಸಗಳ ಬರ್ತಾವ ಮನುಷ್ಯನಿಗೆ. ಅಂತ ಕರಾಳ ದಿವಸ ಅಂಜಬೇಕಾದ್ರ ಏನ್ ಬೇಕಪ್ಪ ಅಂತಂದ್ರ ಒಂದ ಒಂದ್ ಲೈಟ್ ಸಾಕು, ಇಷ್ಟೆಲ್ಲ ಬೆಳಕು ಬಿತ್ತು.
ಹಂಗ ನಿಮ್ಮಲ್ಲಿ ಕತ್ಲಿ ಬಂದಿತ್ತಂದ್ರ, ಅಷ್ಟ ಕರಾಳ ದಿವಸ ಬಂದಿತ್ತಂದ್ರ ಒಂದು ನಾಮಸ್ಮರಣೆ ಮಾಡುವುದು ಸಾಕು, ನಿಮ್ಮಲ್ಲಿ ಬೆಳಕನ್ನು ಕೊಟ್ಟ ಕಸಿಂದ ಆ ದುಃಖವನ್ನು ಹೊರಗೆ ಹೋಗುವಂತ ಶಕ್ತಿ ಐತಿ. ತಮಂಗ ಅಂಜುದು ಜ್ಯೋತಿಗಯ್ಯ, ಕಾನನ ಅಂಜುದು ಬೇಗಗಯ್ಯ. ನೋಡ್ರಿ, ಈಗ ಒಂದ ಇದೈತೆ ತಿಳ್ಕೊರಿ, ಬೆಟ್ಟ ಐತೆ ತಿಳ್ಕೊರಿ, ಘೋರ್ಯವಾದ ಬೆಟ್ಟ ಬೆಳೆದು ನಿಂತಿರ್ತೈತಿ. ಅದಕ್ ಕಡಿತನಂದ್ರ ಯಾವಾಗ್ರ ನಾಶ ಆಗ್ತೈತಿ ಅನ್ರಿ? ಒಟ್ಟ ನಾಶ ಆಗಂಗಿಲ್ಲ. ಅಷ್ಟ ಬಲವಾನವಾಗಿ ನಮ್ಮಂತ ದುಃಖ ನಾವು ಪಾಪ ಮಾಡಿ ಬೆಳೆದು ನಿಂತಿದ್ರು ಕೂಡ ಅದು ನಾಶ ಆಗ್ಬೇಕಾದ್ರ ಯಾನ ಬೇಕಪ್ಪ ಅಂತಂದ್ರ ಒಂದ ಬೆಂಕಿ ಕಿಡಿ ಸಾಕು, ಈ ಗುಡ್ಡವನ್ನ ಎಲ್ಲಾ ಸುಟ್ಟು ಭಸ್ಮ ಮಾಡುವಂತ ಶಕ್ತಿ ಎದರ ಒಳಗೈತಪ್ಪ ಅಂದ್ರ ಆ ಬೆಂಕಿ ಒಳಗೈತತ್ತ. ಹಂಗ ನಮ್ಮಲ್ಲಿ ಇರ್ತಕ್ಕಂತ ದುಃಖ ನಾಶ ಆಗೋದು ಎದರಾಗೈತಪ್ಪ ಅಂತಂದ್ರ ನಾವು ಮಾಡ್ತಕ್ಕಂತ ಆ ನಾಮಸ್ಮರಣಿ ಒಳಗ ಅಂತ ಶಕ್ತಿ ತುಂಬೈತ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಪಂಚ ಮಹಾಪಾತಕ ಅಂಜುದು ನಿನ್ನ ನಾಮಕ್ಕಯ್ಯ ಕೂಡಲ ಸಂಗಮ ದೇವ. ನಮಗೆ ಎಷ್ಟ ದುಃಖ ಬರ್ಲಿ, ಎಷ್ಟ ದುಃಖ ದುಮ್ಮಾನಗಳು ಬರ್ಲಿ, ಎಷ್ಟ ತ್ರಾಸ ಬರ್ಲಿ, ಏನಾಗ್ತೈತಪ್ಪ ಅಂತಂದ್ರ ಒಂದ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಕೂತಾಗ ನಿಂತಾಗ ನೀವು ಸದಾಕಾಲ ಮಾಡ್ಕೋತಿದ್ರಿ ಅಂದ್ರ ನಿಮ್ಮಲ್ಲಿ ಇರ್ತಕ್ಕಂತ ದುಃಖ ದುಮ್ಮಾನಗಳ ಹೋಗಿ ಭವಬಂಧನವನ್ನ ನಾಶ ಮಾಡುವಂತ ಶಕ್ತಿ ಐತಿ. ನಿತ್ಯನೇಮೆ ದೇವ ಬೇಟೆ, ನಿತ್ಯನೇಮೆ ಭವಸಾಗರ ತುಟೆ, ನಿತ್ಯನೇಮೆ ದೇವ ಬೇಟೆ. ನೀವು ಆ ನಿತ್ಯ ನೇಮ ಜರ್ಕರ ಬಿಡಲ್ಲನ. ಈಗ ಇಲ್ಲಿ ಸದ್ಗುರುಗಳ ಈ ಸುರೇಶ್ ಮಹಾರಾಜರು ಬಂದಿರ್ತಾರ, ಇಂಥವ್ರ ಅವ್ರ ನಾಮಸ್ಮರಣೆಯನ್ನು ಕೊಟ್ಟಿದ್ರಂತ ತಿಳ್ಕೊರಿ. ನಿಮಗೆ ಗುರುಗಳ ಲಿಂಗ ದೀಕ್ಷಾ ಮಾಡಿರ್ತಾರ, ಆ ಲಿಂಗ ದೀಕ್ಷಾದಾಗ ಮಂತ್ರ ಕೊಟ್ಟಿರ್ತಾರ. ಆ ಮಂತ್ರ ನೀವು ಸದಾಕಾಲ ಜರ್ಕರ್ ನೀವು ಅನ್ಕೋತ ಅನ್ಕೋತ ನೀವು ಜರ್ಕರ್ ಇದ್ರಿ ಅಂದ್ರ ಅದು ಭವಬಂಧನ, ಭವಬಂಧನವೇ ನಾಶ ಮಾಡ್ತೈತಿ, ಭವಸಾಗರವೇನು ಇದನ್ನ ಮಾಡ್ತೈತಿ. ಒಬ್ಬಾಕಿ ಹೆಣ್ಮಗಳು ಏನ್ ಮಾಡ್ಲತ್ತ, ಗುರುಗಳು ಹೇಳಿದ್ರು ನಿನ್ನಲ್ಲಿ ಬಂದಂತ ದುಃಖಗಳನ್ನ ನಾಶ ಮಾಡುವಂತ ಶಕ್ತಿ ಐತಿ, ಅದಕ್ಕ ಈ ಭವಸಾಗರ ದಾಟಿಸುವಂತ ಈ ಮಹಾಮಂತ್ರದೊಳಗ ತಾಕತ್ತೈತಿ, ನೀ ಯಾವಾಗ ನಿನ್ನ ಕಷ್ಟ ಬರ್ತೈತ್ಲ ಈ ಮಂತ್ರವನ್ನ ಪಠಣ ಮಾಡುವಂತ ಆ ಹೆಣ್ಮಗಳಿಗೆ ಆ ಗುರುಗಳು ಹೇಳಿಕೆಸಿಂದ ಲಿಂಗ ದೀಕ್ಷೆಯನ್ನ ಮಾಡಿದರಂತ. ಅಂತ ಇಲ್ಲಿ ಹೆಂಗ ಸತ್ಸಂಗ ನಡೆದೈತಿ, ಹಿಂಗ ಸತ್ಸಂಗ ನಡೆದಿತ್ತು. ನಡೆದ್ರೊಳಗ ಏಕಾಏಕಿ ಅದ ದಾಟಿ ಹೊಳಿ ದಾಟಿ ಬರಬೇಕಾಗಿತ್ತು. ಹೊಳಿ ದಾಟಿ ಬರಬೇಕಾಗಿತ್ತು. ಹೊಳಿ ದಾಟಿ ಬರುವಾಗ ಆ ಅಂಬಿಗ ಆ ನಾವು ದಾಟಿ ಈಚೆಗಡೆ ಬಂದಿದ್ದ, ಬರಾಕ್ ರೇಟ್ ಲೇಟ್ ಆಗಿತ್ತು. ಇನ್ನರೇ ನಾ ಈ ಕಡೆ ಗುರುಗಳ ಇಂಥ ಸತ್ಸಂಗದೊಳಗ ಭಾಗವಹಿಸಕ್ಕೆದನು, ನನಗರೇನು ಹೋಗ್ಲಕ್ ನಾವಿಲ್ಲ, ಇನ್ ಹೆಂಗ ಮಾಡುದು ಅತ್ ವಿಚಾರ ಮಾಡಿದ್ರು. ಅವಾಗ ಗುರುಗಳು ಹೇಳಿದ್ರು, ಈ ಭವಸಾಗರ ಅನ್ನುವಂಥದ್, ಈ ಸಾಗರ ಅನ್ನುವಂಥ ದಾಟಿಸುವಂತ ಶಕ್ತಿ ಈ ಮಂತ್ರದೊಳಗ ಐತೆ ಅಂದಾರು, ಇದ ಹೆಂಗ ದಾಟಬೇಕು ಅಂತಂದ್ರ. ಅನಾಡ ಹೆಣ್ಮಗಳು ಏನ್ ಮಾಡ್ಲತ್ತ, ತನ್ನ ಅಂಕೆಕ್ಕಿರ್ತಕ್ಕಂತ ಒಂದು ಅರಿವಿ ಅಂದ್ರ ಪಡಾಳಿತ್ತು. ಅದನ್ನ ಆ ನೀರಿನ ಮೇಲೆ ಹಾಸಿಳತ್ತ, ಮಹಾಮಂತ್ರವನ್ನ ಪಠನ ಮಾಡ್ಲತ್ತ, ಅದರ ಮ್ಯಾಲ ಹೋಗಿ ಕೂತಳತ್ತ. ಆ ಗುರು ಕೊಟ್ಟಂತ ಮಹಾಮಂತ್ರ ಪಠನ ಮಾಡ್ಲತ್ತ, ನಡಿ ಗುರು ಅಂದಳತ್ತ. ಆ ಆಟೋಮೆಟಿಕ್ ಆ ಅರ್ಬಿ ಮೇಲೆ ಕೂತ್ ಈಚೆಗಡೆ ಹೊಳಿ ದಾಟಿ ಬಂದಳತ್ತ. ಅಂತ ಶಕ್ತಿಯ ನಿಮಗ್ ಕೊಟ್ಟಂತ ಮಹಾಮಂತ್ರದೊಳಗೈತಿ. ಆ ಮಹಾಮಂತ್ರವನ್ನು ನೀವು ಎಷ್ಟು ಜಪ ಮಾಡ್ತೀರಿ, ಅದನ್ನ ಬಂದು ಈಚೆಗಡೆ ಬಂದ ಸತ್ಸಂಗ ಇಂತ ಉಡಿ ತುಂಬ ಕಾರ್ಯಕ್ರಮ ಎಲ್ಲಾ ಕೇಳ್ಕೊಂಡ್ ಎಲ್ಲ ಮಾಡ್ಲು. ಮತ್ತಿನ್ನು ಹೋಗ್ಬೇಕಾತು, ಅವ್ ನಾವಿ ನಾವು ಇದ್ದಿದ್ದಿಲ್ಲ. ಮತ್ತು ಅದನ್ನ ಅರ್ಬಿ ಹಾಸಿಳು, ಅರ್ಬಿ ಮಾಡ್ಕೊಟ್ಲು, ಹೋಗಂದ್ರು ಹೋಗೇ ಬಿಡ್ತತ್ತ. ಭವಸಾಗರ ದಾಟಿಸುವಂತ ಶಕ್ತಿ ಈ ಮಹಾಮಂತ್ರದೊಳಗೈತಿ, ಈ ಭಕ್ತಿದೊಳಗೈತಿ. ಭಕ್ತಿ ಮಾಡಿ ಕಸಿಂದ ನೀವು ಮುಕ್ತಿ ಪಡೆದ ಕಸಿಂದ ಭವಬಂಧನಗಳನ್ನ ನಾಶ ಮಾಡ್ಕೊಂಡ ಮನುಷ್ಯನ ಜನ್ಮವನ್ನ ಗೆದ್ದ ಕಸಿಂದ ನೀವು ಪುನೀತರಾಗಿ ಕಸಿಂದ ಈ ದುಃಖದಿಂದ ಪಾರಾಗ್ತೀರಿ, ನಮ್ಮನ್ನು ಪಾರ್ ಮಾಡ್ತೀರಿ. ನಾವು ನೀವು ಕೂಡಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಈ ದುಃಖವನ್ನು ಬಯಲು ಮಾಡ್ಕೊಳ್ಳೋಣ ಅಂತ ಹೇಳಿ ಎರಡು ಮಾತ ನಿಮ್ಮೆಲ್ಲರ ಪಾದಕಿರ್ತಾನಂತ ಹೇಳಿ ಜೈ ಮಂಗಲಂ, ಜೈ ನಮ ಪಾರ್ವತಿ ಪತೇಶ್ವರ.
ಹೇಳ್ಕೊಡ್ರಿ.
ಇಲ್ಲಿಯವರೆಗೆ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನದ ಅಮೃತವನ್ನು ಉಣಿಸಿಕೊಟ್ಟಿರ್ತಕ್ಕಂಥ ಶರಣರಿಗೆ.